ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ lokesh kalkuni, Mandya ಜಿಲ್ಲಾ ಪೊಲೀಸ್. ಸ್ನೇಹಿತರೆ, ಇವತ್ತು ನಾನು ನಿಮಗೆ ನಮ್ಮ ನಮ್ಮ ಜಿಲ್ಲೆ ನಮ್ಮ ಹೆಮ್ಮೆ ಯಾನದಲ್ಲಿ ನಿಮಗೆ ಪರಿಚಯಿಸುತ್ತಿರುವ ಸ್ಥಳ ಪೂರ್ವ ಪೊಲೀಸ್ ಠಾಣೆ. ತಮಗೆಲ್ಲ ಗೊತ್ತಿರಬೇಕು, ನಮ್ಮ ಮಂಡ್ಯ ಜಿಲ್ಲಾ ಆಸ್ಪತ್ರೆಯ ಮುಂಭಾಗದಲ್ಲಿ ಈ ಒಂದು ಪೊಲೀಸ್ ಠಾಣೆ ಕಂಡುಬರ್ತದೆ. ನಮ್ಮ ಈ ಈ ಒಂದು ಸಮುಚ್ಚಯದಲ್ಲಿ ಮೂರು ಪೊಲೀಸ್ ಠಾಣೆಗಳು ಕಂಡುಬರುತ್ತವೆ. ಮೊದಲಿಗೆ ಪೂರ್ವ ಪೊಲೀಸ್ ಠಾಣೆ ಹಾಗೂ ಸಂಚಾರಿ ಪೊಲೀಸ್ ಠಾಣೆ, ಮತ್ತೊಂದು ಮಹಿಳಾ ಪೊಲೀಸ್ ಠಾಣೆ. ಇದು ಎರಡು ಸಾವಿರದ ಹದಿನೇಳನೇ ಇಸ್ವಿಯಲ್ಲಿ ಈ ಒಂದು ಠಾಣೆಯನ್ನು ಓಪನ್ ಮಾಡಿದ್ದಾರೆ. ನಮ್ಮ ಈ ಪೂರ್ವ ಪೊಲೀಸ್ ಠಾಣೆ ವ್ಯಾಪ್ತಿ ಯಾವುದು ಅಂತಂದರೆ, ನಮ್ಮ ಮಹಾವೀರ ಸರ್ಕಲ್ ಇದೆಯಲ್ಲ, ಆ ಸರ್ಕಲ್ಲಿಂದ ಪೂರ್ವ ದಿಕ್ಕಿಗಿರುವಂಥ ಪ್ರದೇಶವನ್ನು ನಾವು ಇಲ್ಲಿ ಈ ಒಂದು ಲಿಮಿಟ್ಸ್ ಆಗಿ ಮಾಡ್ಕೊಂಡಿದ್ದೀವಿ. ಹಾಗೆಯೇ ಸಂಚಾರಿ ನಿಯಮ ಪೊಲೀಸ್ ಠಾಣೆ ಇದೆ ಅಂದರೆ ಆಕ್ಸಿಡೆಂಟ್ಗಳು, ಅಪಘಾತಗಳು ಉಂಟಾದಂಥವು, ಇಂಥ ಕ ದೂರುಗಳನ್ನು ಸಲ್ಲಿಸಲು ಸಂಚಾರಿ ಪೊಲೀಸ್ ಠಾಣೆ ಇದೆ. ಹಾಗೆಯೇ ಸೈಬರ್ ಪೊಲೀಸ್ ಠಾಣೆ ತಮಗೆಲ್ಲ ಗೊತ್ತಿರಬೇಕು, ಇತ್ತೀಚಿನ ದಿನಗಳಲ್ಲಿ ಆನ್ಲೈನ್ಗೆ ಸಂಬಂಧಪಟ್ಟಂಥ ಅಪರಾಧಗಳು ಹೆಚ್ಚು ಹೆಚ್ಚು ಆಗ್ತವೆ. ದಯಮಾಡಿ ಅವೆಲ್ಲನೂ ತಡೆಗಟ್ಟಬೇಕು. ಯಾವುದೇ ಆನ್ಲೈನ್ ಅಪರಾಧಗಳಿಗೆ ಬಲಿಯಾಗಬಾರದು. ಸೈಬರ್, ಆರ್ಥಿಕ ಹಾಗೂ ಮಾದಕ ದ್ರವ್ಯ, ಹಣಕಾಸಿಗೆ ಸಂಬಂಧಪಟ್ಟಿದ್ದು, ಮಾದಕ ದ್ರವ್ಯಗಳಿಗೆ ಸಂಬಂಧಪಟ್ಟಂಥ ಅಪರಾಧಗಳನ್ನು ತಡೆಗ ತಡೆಗಟ್ಟುವುದಕ್ಕೋಸ್ಕರ ಈ ಠಾಣೆಯನ್ನು ಪ್ರಾರಂಭಿಸಲಾಗಿದೆ. ಹಾಗೆಯೇ ಮಹಿಳಾ ಪೊಲೀಸ್ ಠಾಣೆ ನಮ್ಮ ಮಂಡ್ಯ ಜಿಲ್ಲೆಯಲ್ಲಿ ಒಂದು ಏಕೈಕ ಮಹಿಳಾ ಪೊಲೀಸ್ ಠಾಣೆ ಇದೆ. ಇಲ್ಲಿ ಮಹಿಳೆಯರಿಗೆ ಸಂಬಂಧಪಟ್ಟಂಥ ಅವರ ದೌ ಅವ್ರಿಗೆ ದೌರ್ಜನ್ಯಕ್ಕೆ ಒಳಗಾದಂಥ ಮಹಿಳಾ ಪೊಲೀಸ್ ಠಾಣೆ ಮಹಿಳೆಯರು ನಮ್ಮ ಈ ಮಹಿಳಾ ಪೊಲೀಸ್ ಸ್ಟೇಷನ್ಗೆ ಬಂದು ದೂರನ್ನು ಕೊಡಬಹುದು. ನೋಡಿ, ಇದೊಂದು ಮಿನಿ ಸಮುಚ್ಚಯ, ಪೊಲೀಸ್ ಸಮುಚ್ಚಯ ಅಂದರೆ ತಪ್ಪಲ್ಲ ತಪ್ಪಾಗಲಾರದು. ಇಲ್ಲಿ ಮೂರು ಪೊಲೀಸ್ ಠಾಣೆಗಳು ಕರ್ತವ್ಯವನ್ನು ನಿರ್ವಹಿಸ್ತವೆ. ಪಕ್ಕದಲ್ಲೇ ನೀವು ನೋಡ್ಬೋದು, ಖಾಸಗಿ ಬಸ್ ಸ್ಟ್ಯಾಂಡ್ ಕೂಡ ಇದೆ. ನಮಸ್ಕಾರ ಸ್ನೇಹಿತರೆ.